ದುಡ್ಡಿದೆಯೋ ಅವ್ರು ಭೂಮಿ ಖರೀದಿ ಮಾಡ್ತಾ ಇದ್ದಾರೆ. ಇವನು ಕೃಷ್ಣ ಬೈರೇಗೌಡನ್ ಬಿಟ್ಟಿದ್ದಾನೆ ಸಿದ್ದರಾಮಯ್ಯ, ಜಲ್ದಿ ಜಲ್ದಿ ಕಂಪ್ಯೂಟರೈಸ್ ಮಾಡು ಅಂತೇಳಿ. ಈಗ ಹೋದ್ ಸಾರಿ ಸಬ್ ರಿಜಿಸ್ಟ್ರಾರ್ದಿಂದ ಸ್ಟಾಂಪ್ ಫೀಸ್ ಬಂದಿದ್ದು, ರಿಜಿಸ್ಟ್ರೇಷನ್ ಫೀಸ್ ಎಷ್ಟು ಗೊತ್ತಾ? ಇಪ್ಪತ್ತಾರು ಸಾವಿರ ಕೋಟಿ ಚಿಲ್ಲರೆ, ಇಪ್ಪತ್ತು ಆರು ಚಿಲ್ಲರೆ ಕೋಟಿ ಸ್ಟಾಂಪ್ದು ರಿಜಿಸ್ಟ್ರೇಷನ್ದು ಭೂಮಿ ಬದಲಾವಣೆ ಆಗೋದ್ರಿಂದ ಬಂದಂಥ ತೆರಿಗೆ. ಈ ಸಾರಿ ಆ ಕ್ರಯ ಮಾಡಿಸ್ತಿರಲ್ಲ ಭೂಮಿ ಮಾರಾಟ, ಅದರಿಂದ ಈ ಸಾರಿ ಅವ್ರು ಇಟ್ಕೊಂಡಿರೋದು ಎಲ್ಲ ಕಂಪ್ಯೂಟ್ರೈಸ್ ಆಗುತ್ತೆ. ಈಗ ಹೆಚ್ಚೊತ್ತು ಕಾಯಂಗಿಲ್ಲ, ಅಲ್ಲಿ ಬಂದು ಹತ್ತು ನಿಮಿಷಕ್ಕೆ ಎಫೆಕ್ಟ್ ಕೊಟ್ಬಿಟ್ಟು ಹೊರಟ್ಬಿಟ್ರೆ ಮುಗ್ದೋಯ್ತು ನೀವು ಅಷ್ಟೇ. ಹತ್ತೇ ನಿಮಿಷ ಒಬ್ಬ ಬಂದು ಒಂದು ನಂಬರ್ ಅಥವಾ ಒಂದು ಪಾರ್ಟ್ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಹತ್ತು ನಿಮಿಷ ಅಷ್ಟೇ, ಅಷ್ಟರಲ್ಲಿ ಮುಗ್ದೋಗುತ್ತೆ.
Sunday Sunday Sunday.
ಆ ಸಂಡೇನೂ ಇಲ್ಲ, ಇನ್ನು ಶನಿವಾರನೂ ಇಲ್ಲ, ಎಲ್ಲ ಸಬ್ ರಿಜಿಸ್ಟರ್ಗಳಿಗಿನ್ನು ಓಲ್ಡ್ ಡೇ ಪ್ರತಿ ರಜಾ ದಿನನೂ ನಡೆಯುತ್ತೆ ಮತ್ತು ಏಳು ಗಂಟೆವರೆಗೆ ನಡೆಯುತ್ತೆ. ಈ ಥರ ಬದಲಾವಣೆ ಮಾಡಿ ಎಲ್ಲ ಆನ್ಲೈನ್ ಮಾಡೋದ್ರ ಮೂಲಕ ಈ ಸಾರಿ ಮೂವತ್ತೈದು ಸಾವಿರ ಕೋಟಿ ರೂಪಾಯಿಗೆ ಇದು ರಿಜಿಸ್ಟ್ರೇಷನ್ ಫೀಸ್ ಜನರೇಟ್ ಆಗುತ್ತೆ. ನಿಮ್ಮನ್ನ ಭೂಮಿಯನ್ನ ಮತ್ತೆ ನಿಮ್ಮ ಬದುಕನ್ನೇ ಮಾರಾಟಕ್ಕಿಟ್ಟಿರ್ತಕ್ಕಂಥ ಸರ್ಕಾರ ನಿಮ್ಮ ಬಗ್ಗೆ ಪ್ರೀತಿ ಇದೆ ಅಂತೇಳಿ ಅನ್ಸುತ್ತಾ?
ರಾಜ್ಯಾಧ್ಯಕ್ಷರು ಭಾಷಣ ಮಾಡ್ತಾವ್ರೆ. ರಾಜ್ಯಾಧ್ಯಕ್ಷರು ಭಾಷಣ ಮಾಡ್ತಾವ್ರೆ.
ನಿಮ್ಮ ಬಗ್ಗೆ ಪ್ರೀತಿ ಗೌರವ ಏನಾರು ಇರುತ್ತಾ ಸರ್ಕಾರಗಳಲ್ಲಿ?
ಇಲ್ಲೇ ಇದ್ದೀನಿ, ಒಳಗಡೆ ಇದ್ದೀನಿ. ನೀನು?
ಈ ಪರಿಸ್ಥಿತಿ ಒಳಗಡೆ ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ ಹಳ್ಳಿಗೆ ಹೋಗ್ಬೇಕು, ಹಳ್ಳಿಯಲ್ಲಿ ರೈತರನ್ನ ಕೂರಿಸಿ ಮಾತಾಡಬೇಕು, ಅವ್ರ ಹೆಗಲ ಮೇಲೆ ಹಸಿರು ವಸ್ತ್ರವನ್ನು ಹಾಕಬೇಕು, ಅವ್ರ ಕೈಗೆ ಜಾಂಡ ಕೊಡಬೇಕು, ಹಳ್ಳಿಗಳಲ್ಲಿ ಬೋರ್ಡ್ ಕಟ್ಟಬೇಕು. ಆಗ ಒಂದು ಸಂಘಟನೆಯ ಕಾವು ಹೇಳಕ್ಕೆ ಶುರುವಾಗುತ್ತೆ. ನೀವು ತಹಶೀಲ್ದಾರ್ ಕಚೇರಿ ಮುಂದೆ ಬರ್ರಿ, ನಾನು ಬರ್ತೀನಿ, ಅದು ಯಾವನ್ ತಡಿತಾನೆ ನೋಡೋಣ. ಒಂದು ಎರಡು ಮೂರು ಸಾವಿರ ಜನ ರೈತರು ದೇವನಹಳ್ಳಿ ತಾಲೂಕು ನಾಲ್ಕು ಹೋಬಳಿಗಳಿಂದ ಬರಲಿ, ಅದು ಯಾವ ಪೊಲೀಸ್ ಆಫೀಸರ್ ಏನು ಹೇಳ್ತಾನೆ ನಾವು ಒಂಚೂರು ಕೇಳ್ತೀವಿ. ಅದನ್ನು ಬಿಟ್ಬಿಟ್ಟು ನೀವೇ ಮೂರು ಮತ್ತೊಂದು ಜನ ಚಳವಳಿ ಮಾಡ್ತೀವಿ ಅಂದರೆ ನಡೀರಿ, ಅದು ಹೆಂಗೆ ಮಾಡ್ತೀರಾ? ಒಂದು ಪೊಲೀಸ್ ವ್ಯಾನಿಗೆ ಆಗ್ತದೋ ಒಂದು ಎರಡು ಬಸ್ಸಿಗೆ ಆಗ್ತದೋ ನಿಮ್ಮ ಸಂಖ್ಯೆ? ಕೂರಿಸ್ಕೊಂಡೆ ಹೋಗ್ತಾರೆ ಪೊಲೀಸ್ ಸ್ಟೇಷನ್ ಕಡೆ. ಅದಕ್ಕೆ ಸಂಘಟನೆ ಹೆಂಗಿರ್ಬೇಕಂದ್ರೆ ಪೊಲೀಸು ತಹಶೀಲ್ದಾರ್ನೋ ಡಿ ಸಿನೋ ನಮ್ಮನ್ನು ನಿಯಂತ್ರಣ ಮಾಡ್ದಂಗೆ ಸಂಘಟನೆ ಬೆಳೆದಿರ್ಬೇಕು.
ಅವತ್ತ ನಾವು ಬೆಂಗಳೂರು ಡೈರಿ ಮುಂದೆ ಸೇರಿದಾಗ ಆಮೇಲೆ ಯಾವ ಪೊಲೀಸ್ ಆಫೀಸರು ನಮ್ಮ ಹತ್ರ ಬರಲೇ ಇಲ್ಲ. ಏನು ಬೈರೇಗೌಡ್ರೆ, ಬರಲೇ ಇಲ್ಲ, ಹತ್ರಕ್ಕೆ ಬರಲಿಲ್ಲ. ಸದ್ಯಪ್ಪ ದೊಡ್ಡ ಸಂಖ್ಯೆಯಲ್ಲಿ ಸೇರ್ಬಿಟ್ಟಿದ್ದಾರೆ.
ಖಾಲಿ ಆದ್ರೆ ಖಾಲಿ ಆದ್ರೆ ಸಾಕು.
ಶಾಂತವಾಗಿ ಇವರು ಖಾಲಿ ಆದರೆ ಸಾಕಪ್ಪ ಅನ್ನಂಗೆ ಜಪ ಮಾಡ್ತಾ ಕೂತ್ಕೊಂಡಿದ್ರು ಪೊಲೀಸ್ ಅಧಿಕಾರಿಗಳು. ಅಂದರೆ ಅದಕ್ಕಿರುವಂಥ ವಿಧಾನ ಅಷ್ಟೇ. ನೀನು ಕಚೇರಿಗೆ ಬರಬೇಡ ಅಂದ್ರೆ ಏನರ್ಥ? ಜನ ಒಟ್ಟಿಗೆ ಬರಬೇಡಿ ಅಂದ್ರೆ ಏನರ್ಥ? ನೀವು ಕೂತ್ಕೊಂಡು ಅನ್ಯಾಯ ಆಗಿದೆ ನನಗೆ ಅಂತೇಳಿ ಕೇಳಬೇಡ, ನೀನು ಇಲ್ಲಿ ಮಾಡಂಗಿಲ್ಲ, ಕಾನೂನು ಅಡ್ಡಿ ಆಗುತ್ತೆ ಅನ್ನೋದಾದ್ರೆ ಏನರ್ಥ? ಅದು ಕಚೇರಿ ಇರೋದು ಸೇವೆ ಮಾಡೋಕ್ಕೆ. ಅದರಲ್ಲೂ ದೇವನಹಳ್ಳಿಯಲ್ಲಿ ಅದು ಸೇವಾ ಕೇಂದ್ರ ಆಗಿಲ್ಲ, ಅದು ಬಿಸ್ನೆಸ್ ಸೆಂಟರ್ ಆಗ್ಬಿಟ್ಟೈತೆ.
ಒಂದು guarantee.
Sub registrar, taluk office, police station, ಏನೇನು ಕಚೇರಿ ಇದಾವೋ ಎಲ್ಲ ವ್ಯಾಪಾರದ ಕೇಂದ್ರ ಆಗ್ಬಿಟ್ಟು. ಹಂಗಾಗಿ ಈಗ ಸಂಘಟನೆಗೆ ಶಕ್ತಿ ಬರಬೇಕಂದ್ರೆ ಈ ಬಿಲ್ಡಿಂಗಿಂದು ಏನು ಲೆಕ್ಕ ಅಲ್ಲ ಅಂತೇಳಿ ನನಗೆ ಅನ್ಸೋದಪ್ಪ. ನೀವು ಒಂದು ವಾರ ನೀವು ಎಲ್ಲ ಹಳ್ಳಿಗಳನ್ನ ಓಡಾಡಕ್ಕೆ ಶುರು ಮಾಡಿಬಿಟ್ರೆ ಯಾ ಹನ್ನೊಂದು ಲಕ್ಷ ಇದು ಯಾವ ದೊಡ್ಡ ಲೆಕ್ಕ ಅಲ್ಲ ಇದು. ಮತ್ತು ಇನ್ನೊಂದು ಫ್ಲೋರು, ಒಂದು ಎರಡು ಮೂರು ಫ್ಲೋರ್ ಮ್ಯಾಕು ಕಟ್ಬಿಡ್ಬೋದು, ಅಷ್ಟು ಶಕ್ತಿ ಬರ್ತದೆ. ಹಾಗಾಗಿ ನೀವು ಇಚ್ಛಾಶಕ್ತಿ ಮೊದಲು ಬೇಕು, ಇಚ್ಛಾಶಕ್ತಿ ಬೇಕು. ನಾನು ಮನಸಾರೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾ ಈ ಕೆಲಸ ಮಾಡೇ ಮಾಡ್ತೀನಿ. ಆ ಇಚ್ಛಾಶಕ್ತಿ ನಿಮ್ಗಿಲ್ದಲೆ ನಾವು ಬಂದು ಇಲ್ಲಿ ಪಂಚರ್ ಆಗಿರೋ ಟೈರ್ಗೆ ಬ್ಲೋ ಹೊಡೆಯೋದು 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 ಅದೇನು ಇರುತ್ತಾ? ಪುಸ್ ಅಂತೇಳಿ.